ಅನ್ನೋರು ಆಡಂಬರ ಬೆನ್ನ ಹತ್ತಬೇಡ್ರಿ. ಆಡಂಬರಕ್ಕೆ ಕೊನೆ ಇಲ್ಲ. ಆಡಂಬರಕ್ಕೆ ಇದು ಮುಗೀತು ಅನ್ನಂಗಿಲ್ಲ. ಹಂಗ ಇದು ಬೇಕಂದ್ರೆ ಇನ್ನೊಂದು ಬರ್ತೈತಿ, ಅದನ್ನು ಮಾಡ ಅದನ್ನು ಮಾಡ ಅಂತ ಅನಿಸ್ತೈತಿ, ನುಗ್ಗು ಮಾಡಿ ಕೈ ಬಿಡ್ತೈತಿ. ಅದಕ್ಕ ಆಡಂಬರ ಬೆನ್ನ ಹತ್ತಬೇಡ್ರಿ. ಗಂಡ ಹೆಂಡತಿ ಆದರ್ಶವನ್ನು ಬೆನ್ನ ಹತ್ತ. ಆದರ್ಶಕ್ಕೆ ಏನು ಬೇಕಾಗಿಲ್ಲ, ಆದರ್ಶಕ್ಕೆ ಏನು ಬೇಕಾಗಿಲ್ಲ. ಗಂಡ ಹೆಂಡತಿ ಚಂದ ಇದ್ರೆ ಸಾಕು. ಹೊಟ್ಟೆ ತುಂಬ ಊಟ, ಕಣ್ತುಂಬ ನಿದ್ದಿ, ಮೈ ತುಂಬ ದುಡಿಮೆ, ಇದು ಆದರ್ಶ ಸಂಸಾರ. ಇಲ್ಲದ ಇಲ್ಲದ ಮೈ ಮೇಲೆ ಹಾಕೊಂಡು ಕೂತಿರ್ಬೇಕಂದ್ರೆ ಆಡಂಬರ. ಅದಕ್ಕೆ ಇಲ್ಲದ ಆಡಂಬರ ಬೆನ್ನ ಹತ್ತಬೇಡ್ರಿ. ಎಷ್ಟು ಆದರ್ಶವಾಗಿರಕ್ ಸಾಧ್ಯ ಐತಿ ಅನ್ನುವಂಥದ್ದನ್ನ ನೀವಿಬ್ರು ಅರ್ಥ ಮಾಡ್ಕೋಬೇಕು. ಜೊತೆಗೆ ತಲೆಯಾಗಿರ್ಲಿ, ಏನಪ್ಪಾ ಅಂತಂದ್ರೆ ಸಂಪತ್ತು ಬೆನ್ನ ಹತ್ತಬೇಡ್ರಿ, ಸಮಾಧಾನ ಬೆನ್ನ ಹತ್ತರಿ. ಸಂಪತ್ತು ಬೆನ್ನ ಹತ್ತಬೇಡ್ರಿ. ಸಂಪತ್ತಿ ಕೊನೆ ಐತೇನು? ಸಂಪತ್ತು ಎಷ್ಟು ಮಾಡಿದ್ರು ಸಾಕನ್ನಂಗಿಲ್ಲ ಅದು. ಅದರ ಸಲುವಾಗಿ ಅವರಿಬ್ಬರು ಸಮಾಧಾನವಾಗಿರ್ಲಿಕ್ಕೆ ಕಲಿಬೇಕು. ಸಂಪತ್ತಿರ್ಲಿ ಬಿಡ್ಲಿ, ಸಂಪತ್ತಿಲ್ಲವ್ರು ಎಷ್ಟು ಸಮಾಧಾನದಿಂದ ಇರಂಗಿಲ್ಲ. ಅದಕ್ಕೆ ಸಂಸಾರದೊಳಗ ಯಾವುದೂ ಮುಖ್ಯ ಅಲ್ಲ, ಸಮಾಧಾನ ಮುಖ್ಯ. ಸಂಪತ್ತು ಬೇಡ, ಬೇಕು, ಅದು ಎರಡನೇ ಮಾತು. ಎಷ್ಟು ಬೇಕಷ್ಟು ಬೇಕ, ಇಲ್ಲಂದ್ರೆ ನಡೆಯಂಗಿಲ್ಲ. ಅದಕ್ಕೆ ಮೊದಲನೇದು ಸಮಾಧಾನವನ್ನು ಬೆನ್ನತ್ತಿ, ಎರಡನೇದು ಆದರ್ಶವನ್ನು ಬೆನ್ನತ್ತಿ. ಅವರಿಗೆ ಪಂಚಕರ ಹಿರೇಮಠದ ಕರ್ತೃ ಸಿದ್ದೇಶ್ವರನ ಆಶೀರ್ವಾದ, ಫಕೀರೇಶ್ವರನ ಆಶೀರ್ವಾದ, ಗವಿಮಠದ ಸಿದ್ಧಲಿಂಗೇಶ್ವರನ ಆಶೀರ್ವಾದ, ಪಂಚಾಚಾರ್ಯರ ಬಸವಾದಿ ಶರಣರ ಆಶೀರ್ವಾದ ಸದಾಕಾಲ ಅವ್ರಿಗಿರ್ಲಿ, ಅವ್ರು ಒಳ್ಳೇದಾಗ್ಲಿ, ಕನಿಷ್ಠ 3 ಮಕ್ಕಳಾಗ್ಲಿ ಅಂತ ಹೇಳಿ ಕೊನೆಯದ ಆಶೀರ್ವಾದ ಮಾಡಿ ನಮ್ಮ ಮಾತನ್ನು ಮುಗಿಸ್ತೀವಿ. ಯಾಕಂದ್ರೆ ಎಲ್ಲರೂ ಒಂದಕ್ಕೆ ನಿಂತೀರಿ, ಅದಕ್ಕೆ ಈ ಮಾತು ಹೇಳಿದೆ.